ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಅಜ್ಞಾನತಿಮಿರಾಂಧಸ್ಯ ಜಾನಾನ್ ಜಲಶಲಾಶಯಃ ಚಕ್ಷುರುಕ್ಷಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಾರ ಬಂದಿರುವಂಥದ್ದು ರಾಯರ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಉತ್ತಮವಾದಂತಹ ಶುಭ ದಿನ. ದಿನ ಗುರುವಾರ ಬಂತು ಅಂದರೆ ನಮಗೆಲ್ಲರಿಗೂ ಗೊತ್ತಿರುತ್ತೆ, ಪ್ರಾತಃ ಕಾಲದಲ್ಲಿ ರಾ ಯಮಗಂಟ ಕಾಲ ಬರುತ್ತೆ ಅಂತ ನಮಗೆಲ್ರಿಗೂ ಸಹ ಗೊತ್ತಿರುತ್ತೆ. ಆರು ಗಂಟೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷದವರೆಗೂ ಸಹ ಯಮಗಂಟ ಕಾಲವಿರುತ್ತೆ ಪ್ರಾತಃ ಕಾಲ. ಮಧ್ಯಾಹ್ನ ಒಂದು ಗಂಟೆ ಐವತ್ತು ಐವತ್ತೈದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಸಹ ರಾಹುಕಾಲ ಇರುತ್ತೆ. ಶುಭ ಕಾರ್ಯಗಳು ಅಂದರೆ ಹುಣ್ಣಿಮೆ ಪೂಜೆಗಳನ್ನು, ಸತ್ಯನಾರಾಯಣ ಪೂಜೆ, ವಿಷ್ಣು ಆರಾಧನೆ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ. ಎಲ್ಲರೂ ಸಹ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿ, ಮೇಷರಾಶಿಯವರಿಗೆ ವ್ಯವಹಾರ ತುಂಬ ಚೆನ್ನಾಗಾಗತ್ತೆ. ವ್ಯವಹಾರ ಚೆನ್ನಾಗಿದೆ, ವ್ಯವಸಾಯ ಚೆನ್ನಾಗಿರುತ್ತೆ, ಮಾಡುವಂಥ ಪ್ರಯತ್ನದಲ್ಲವೂ ಸಹ ಅನುಕೂಲವಾಗುತ್ತೆ, ಬಹಳ ಅನುಕೂಲವಾಗಿರುತ್ತೆ. ಜೊತೆಯಲ್ಲಿ ಸ್ವಲ್ಪ ಏನನ್ನೋ ಮಾಡೋಕ್ಕೆ ಹೋದಾಗ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಸ್ವಲ್ಪ ಆಗುವಂಥ ಕೆಲಸವನ್ನು ಕೆಡಿಸುವಂತಹ ವ್ಯಕ್ತಿಗಳು, ಅತಿಯಾದಂತಹ ನಂಬಿಕೆ ಇರುವಂಥವರಿಂದ ದ್ರೋಹ ಮಾಡುವಂಥ ಸನ್ನಿವೇಶಗಳು, ಇದೆಲ್ಲವೂ ಇರುತ್ತೆ. ನೀವು ವ್ಯವಹಾರವನ್ನು ಬ ಮಾಡಬೇಕಾದ್ರೆ ಇನ್ನೊಬ್ಬರ ಜೊತೆಯಲ್ಲಿ ಹಾಕೊಂಡು ವ್ಯವಹಾರವನ್ನು ಮಾಡಬಾರ್ದು. ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ವ್ಯವಹಾರ ಮಾಡ್ತಿದ್ರೆ ಪಾರ್ಟ್ನರಿಂದಲೇ ನಿಮಗೆ ತೊಂದರೆಗಳಾಗುವಂಥ ಸನ್ನಿವೇಶಗಳು. ಅದಿಲ್ಲ ಅಂದರೆ ಉತ್ತಮವಾದಂತಹ ಲಾಭ ಗಳಿಕೆ, ಉತ್ತಮವಾದಂತಹ ಶುಭ ದಿನಗಳು ನಿಮಗೆ ಖಂಡಿತವಾಗಿದೆ. ಯಾವಾಗ ರಾಹು ಬರ್ತಾರೋ ಸ್ವಲ್ಪ ದುರ್ಗಾ ಪರಮೇಶ್ವರಿ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡುವಂಥದ್ದು, ರಾಯರಿಗೆ ಒಂದು ಪ್ರಾರ್ಥನೆ ಮಾಡಿಕೊಳ್ಳೋದನ್ನು ಮೇಷರಾಶಿಯವರು ಮಾಡಿದ್ರೆ ಉತ್ತಮವಾದಂತಹ ಗಳಿಕೆಯನ್ನು, ಅನುಕೂಲವನ್ನು ಖಂಡಿತವಾಗಿ ಮೇಷರಾಶಿಯವರು ನೀವು ನೋಡ್ತೀರಿ. ಮತ್ತು ವೃಷಭ ರಾಶಿಯವರು, ವೃಷಭ ರಾಶಿಯವರಿಗೂ ಸಹ ಉತ್ತಮವಾದಂತಹ ಗಳಿಕೆ ಮಾಡುವಂತಹ ಶುಭ ದಿನ. ಕೋರ್ಟು ಕಚೇರಿಗಳಿದ್ರೆ ಜಯದ ವಾತಾವರಣ ನಿಮ್ಮದೇ ಆಗುತ್ತೆ. ಓದುವಂತಹ ಮಕ್ಕಳಿಗೆ ತುಂಬ ಪ್ರಶಸ್ತವಾಗಿರುತ್ತೆ. ವ್ಯವಹಾರ ಮಾಡುವಂಥವರಿಗೆ, ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಗಳಿಕೆ ಸಿಗುವಂಥ ಸನ್ನಿವೇಶಗಳು. ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ ತುಂಬ ಪ್ರಶಸ್ತವಾಗಿರುವಂಥದ್ದು ವೃಷಭ ರಾಶಿಯವರು. ಸ್ವಲ್ಪ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ಇನ್ನೂ ಅನುಕೂಲತೆಗಳನ್ನು ಖಂಡಿತವಾಗಿ ನೋಡ್ತೀರಿ. ಮಿಥುನ ರಾಶಿಯವರಿಗಂತೂ ಪ್ರಶಸ್ತವಾಗಿರುವಂಥದ್ದು, ವ್ಯವಹಾರ ಚೆನ್ನಾಗಿದೆ, ಮನಸ್ಸು ಭಾಳ ಪ್ರಶಾಂತವಾಗಿರುತ್ತೆ. ನೀವು ಆಲೋಚನೆ ಮಾಡಿಯೇ ವ್ಯವಹಾರವನ್ನು ಮಾಡ್ತೀರಿ. ನೀವು ಯಾವ ರೀತಿ ವ್ಯವಹಾರ ಮಾಡಿದ್ರು ನಿಮಗೆ ಲಾಭ ಅನ್ನುವಂಥದ್ದು ನಿಮ್ಮ ಹಿಂದೆಯೇ ಇರುತ್ತೆ. ನಿಮಗೆ ಹಣಕಾಸು ಅಂತೂ ನಿಮ್ಮನ್ನು ಹುಡಿಕೊಂಡು ಬರ್ತಾ ಇರುತ್ತೆ. ಅಲ್ಪ ಪ್ರಯತ್ನಕ್ಕೆ ದೊಡ್ಡ ಮಟ್ಟದ ಲಾಭ ಗಳಿಸುವಂತಹ ಶುಭ ದಿವಸ ಮಿಥುನ ರಾಶಿಯವರಿಗಿರುತ್ತೆ. ಮಿಥುನ ರಾಶಿಯವರು ಲಕ್ಷ್ಮೀನಾರಾಯಣ ಆರಾಧನೆಯನ್ನು ಎಂದಿಗೂ ಬಿಡಬೇಡಿ. ಪ್ರತಿನಿತ್ಯವೂ ಲಕ್ಷ್ಮೀನಾರಾಯಣ ಧ್ಯಾನವನ್ನು ಮಾಡಿ. ಕರ್ಕಾಟಕ ರಾಶಿಯವರಿಗಂತೂ ಮನಸ್ಸು ಸ್ವಲ್ಪ ಚಂಚತಲ ಚಂಚಲತೆಯಿಂದ ಕೂಡುವಂಥದ್ದು, ಅಹಂಕಾರ ಜಾಸ್ತಿ ತೋರಿಸುವಂಥದ್ದು, ಅಹಂ ಇರುವಂಥದ್ದು, ಅತಿಯಾದಂತಹ ಕೋಪದ ವಾತಾವರಣ ಇರುವಂಥದ್ದು. ತುಂಬ ಬಿಸ್ನೆಸ್ ಮಾಡುವಂಥವರಿಗೆ ದೊಡ್ಡ ಮಟ್ಟದ ನಷ್ಟದ ವಾತಾವರಣ, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಸ್ವಲ್ಪ ಹೋಗಬೇಕಾದ್ರೆ ವಾಹನದಲ್ಲಿ ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಸನ್ನಿವೇಶಗಳೂ ಇರುತ್ತೆ. ಕರ್ಕಾಟಕ ರಾಶಿಯವರಿಗೆ ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ಮೃತ್ಯುಂಜಯ ಪೂಜೆಯನ್ನು ಮಾಡಿ, ಶಿವನಿಗೆ ಹೋಗಿ ಒಂದು ಅರ್ಚನೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ, ಇನ್ನೂ ಅನುಕೂಲವಾಗುತ್ತೆ. ಸಿಂಹರಾಶಿಯವರಿಗೆ ಬುಧ ಆದಿತ್ಯ ಯೋಗದಿಂದ ಕೂಡಿದ್ದು ಭೂಮಿ ವಿಚಾರದಲ್ಲಿ ಉತ್ತಮವಾದಂತಹ ಲಾಭ ಗಳಿಸುವಂಥದ್ದು, ಮತ್ತು ಬಿಸ್ನೆಸ್ ಮಾಡುವಂಥವರಿಗೆ, ಸ್ವಯಂ ಪ್ರೇರಿತರಾಗಿ ಉದ್ಯೋಗ ಮಾಡುವಂಥವರಿಗಂತೂ ಉತ್ತಮವಾದಂತಹ ಲಾಭ ಗಳಿಸುವಂತಹ ದಿನ ಖಂಡಿತವಾಗಿ ಸಿಂಹರಾಶಿಯವರಿಗಿದೆ. ನಿಮ್ಮ ಪ್ರಯತ್ನ ಅಲ್ಪ ಪ್ರಯತ್ನಕ್ಕೆ ದೊಡ್ಡ ಮಟ್ಟದ ಲಾಭ ಗಳಿಸುವಂತಹ ದಿನವಾಗಿರುತ್ತೆ. ಎಲ್ಲಿ ಹೋದರೂ ಸಹ ನಿಮ್ಮನ್ನು ಹೊಗಳುವಂತಹ ಹೊಗಳು ಭಟ್ರು ಸಿಗ್ತಾರೆ. ನಿಮ್ಮ ಯಾಕೆಂದರೆ ನಿಮ್ಮ ಧರ್ಮ, ನಿಮ್ಮ ನಿಷ್ಠೆ, ನಿಮ್ಮ ವ್ಯವಹಾರ ಪ್ರತಿಯೊಬ್ಬರಿಗೂ ಇಷ್ಟವಾಗುತ್ತೆ. ನಿಮ್ಮನ್ನು ಸ್ನೇಹ ಸ್ನೇಹಿತರನ್ನಾಗಿ ಮಾಡ್ಕೊಳ್ಳೋದಕ್ಕೆ ತುಂಬ ಜನ ಇರ್ತಾರೆ. ತುಂಬ ಪ್ರಶಸ್ತವಾಗಿರುವಂಥದ್ದು ಸಿಂಹರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ, ವಿವಾಹದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು, ಅದನ್ನು ಬಿಟ್ಟರೆ ಹಣಕಾಸಿನ ಅನುಕೂಲ, ವೈವಾಹಿಕ ಜೀವನದಲ್ಲಿ ಅನುಕೂಲ, ವ್ಯವಹಾರದಲ್ಲಿ ಪ್ರಗತಿ, ಉತ್ತಮವಾದಂತಹ ಬೆಳವಣಿಗೆ, ನಿಮ್ಮ ಆಲೋಚನಾ ಶಕ್ತಿ ಉತ್ತಮವಾಗಿರುವಂಥದ್ದು, ಸ್ನೇಹಿತರೊಡನೆ ವ್ಯವಹಾರದಲ್ಲಿ ಲಾಭ ಗಳಿಸುವಂತಹ ಸನ್ನಿವೇಶಗಳೆಲ್ಲವೂ ಸಹ ಇರುತ್ತೆ ಕನ್ಯಾ ರಾಶಿಯವರೆಗೂ. ಕನ್ಯಾ ರಾಶಿಯವರು ಜನ್ಮದಲ್ಲಿ ಕುಜನಿರುವುದರಿಂದ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ಪ್ರಾರ್ಥನೆ ಮಾಡಿಕೊಂಡ್ರೆ ಅನುಕೂಲವಾಗುತ್ತೆ. ತುಲಾ ರಾಶಿಯವರಿಗೆ ಹಣಕಾಸಿನ ದೊಡ್ಡ ಮಟ್ಟದ ಲಾಭ, ಸ್ವಲ್ಪ ಅಪಕೀರ್ತಿಯನ್ನು ಗಳಿಸುವಂಥ ಸನ್ನಿವೇಶಗಳು, ಮತ್ತು ನೀವು ಸ್ನೇಹಿತರು ಮಾಡ್ತಿರಲ್ಲ, ಸ್ನೇಹಿತರು ಸ್ವಲ್ಪ ಬಿಹೇವಿಯರ್ ಅಂತ ಹೇಳ್ತೀವಲ್ಲ, ಅವರ ವರ್ತನೆ ಅಷ್ಟು ಚೆನ್ನಾಗಿರುವಂತಹ ವರ್ತನೆ ಇರುವಂತಹ ಸ್ನೇಹಿತರಾಗಿರೋದಿಲ್ಲ. ಸ್ನೇಹಿತರನ್ನು ಮಾಡಬೇಕಾದ್ರೆ ಜಾಗ್ರತೆಯನ್ನು ವಹಿಸಿ. ಸ್ನೇಹಿತರಿಂದ ಕಂಟಕ ಇರುವಂಥ ಸನ್ನಿವೇಶಗಳು ತುಲಾರಾಶಿಗಿರುತ್ತೆ. ಹಣಕಾಸಿನ ವೆಚ್ಚ ಮತ್ತು ಮಾನಹಾನಿ, ಧನಹಾನಿ, ಪ್ರಾಣಹಾನಿ ಎಲ್ಲ ಆಗುವಂಥ ಸನ್ನಿವೇಶಗಳಿರುತ್ತೆ. ತುಲಾರಾಶಿಯವರು ಸ್ನೇಹಿತರ ಬಗ್ಗೆ ಜಾಗೃತೆಯನ್ನು ವಹಿಸಬೇಕಾಗ್ತದೆ. ವೃಶ್ಚಿಕ ರಾಶಿಯವರಿಗೆ ಬಹಳ ಪ್ರಶಸ್ತವಾಗಿರುವಂಥದ್ದು. ವ್ಯವಹಾರ ಚೆನ್ನಾಗಿದೆ, ಮಾಡುವಂಥ ಕೆಲಸದಲ್ಲಿ ನಿಷ್ಠೆ ಇದೆ, ಆ ನಿಷ್ಠೆಗೆ ತಕ್ಕಂತಹ ಪ್ರಾಮಾಣಿಕಕ್ಕೆ ತಕ್ಕಂತಹ ಲಾಭ ಇದೆ. ಮೈಂಡ್ ಸೆಟ್ ತುಂಬ ಪ್ರಶಸ್ತವಾಗಿ ಪ್ರಶಾಂತವಾಗಿರುತ್ತೆ. ಏನು ಮಾಡಬೇಕು ಅನ್ನುವಂತಹ ಆಲೋಚನೆ ಇದೆ, ಅದೇ ರೀತಿಗೆ ಅನುಭವಗಳಿದೆ. ಅನುಭವದಿಂದ ಮಾಡಿದಲ್ಲಿ ಕೆಲಸದಲ್ಲಿ ಲಾಭ ಇದೆ. ಕೆಲಸ ಮಾಡುವ ಜಾಗದಲ್ಲಿ ಪ್ರಶಂಸೆಯ ಮಾತುಗಳನ್ನಾಡುವಂಥ ಸನ್ನಿವೇಶಗಳು ಸಹ ಸಿಗುತ್ತೆ.
ತುಂಬ ಪ್ರಶಸ್ತವಾಗಿರುವಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿದ್ರೆ ಇನ್ನೂ ಅನುಕೂಲತೆಗಳನ್ನು ನೋಡಬಹುದು. ಧನುಸ್ಸು ರಾಶಿಯವರಿಗೆ ವ್ಯವಹಾರ ಚೆನ್ನಾಗಿದೆ. ಕೋರ್ಟು ಕಚೇರಿಗಳಲ್ಲಿ ವ್ಯವಹಾರ ತುಂಬ ಚೆನ್ನಾಗಿರುತ್ತೆ. ನಟ ನಟಿಯರಿದ್ದರೆ, ರಾಜಕೀಯ ವ್ಯಕ್ತಿಗಳಿಗಿದ್ರೆ ಉತ್ತಮವಾದಂತಹ ಲಾಭ, ನೀವು ಅಂದುಕೊಂಡಂಥದ್ದೇ ಆಗ್ತಾ ಇರುವಂಥ ಸನ್ನಿವೇಶಗಳು. ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಗಳಿಕೆ, ಲಾಭ, ಮನಸ್ಸಿಗೆ ಶಾಂತಿ, ನೆಮ್ಮದಿ, ತೃಪ್ತಿಯ ವಾತಾವರಣ ನಿಮ್ಮದಾಗಿರುತ್ತೆ ಧನುಸ್ ರಾಶಿಯವರಿಗೆ. ಮಕರ ರಾಶಿಯವರಿಗೆ ವ್ಯವಹಾರ ಚೆನ್ನಾಗಿದೆ, ಮಾಡುವಂಥ ಕೆಲಸದಲ್ಲಿ ನಂಬಿಕೆ ಇದೆ. ಯಾವುದನ್ನು ಕೆಲಸ ಮಾಡೋಕ್ಕೋದ್ರೂ ಸಹ ಅದನ್ನು ಬಿಡದೆ, ಅರ್ಧದಲ್ಲಿ ಬಿಡದೆ, ಅದೆಷ್ಟೇ ಕ್ಲಿಷ್ಟಕರ, ಎಷ್ಟೇ ಕಷ್ಟಕರವಾಗಿದ್ದರೂ ಸಹ ಅದನ್ನು ಪೂರ್ಣಗೊಳಿಸದೆ ನೀವು ಬಿಡೋದಿಲ್ಲ. ಯಾಕೆಂದರೆ ನಿಮ್ಮ ಅತಿಯಾದಂಥ ಹಠಮಾರಿ ಸ್ವಭಾವ ಇದೆಯಲ್ಲ, ನೀವು ಇದನ್ನು ನಾನು ಮಾಡೇ ಮಾಡ್ತೀನಿ, ನನ್ನಿಂದ ಆಗಲ್ಲ ಅನ್ನುವಂತಹ ಪದಗಳೇ ಬರೋದಿಲ್ಲ ಅನ್ನುವಂಥದ್ದಿಲ್ಲ, ಅದು ನಿಮಗೆ ಉತ್ತಮವಾದಂತಹ ಲಾಭ, ಮನಸ್ಸಿಗೆ ಮುಂದೆ ಮುಂದೆ ಮಾಡುವಂತಹ ಕೆಲಸಕ್ಕೆ ಒಳ್ಳೆ ಸ್ಫೂರ್ತಿಯನ್ನು ತಂದುಕೊಡತ್ತೆ. ಹಣ ಹಣಕಾಸಿನ ಇವತ್ತು ಸ್ವಲ್ಪ ಲಾಸ್ ಆಯಿತು ಅಂತ ಮನಸ್ಸನ್ನು ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ಇವತ್ತಿನ ಕೆಲಸ ನಾಳೆಕ್ಕೆ ಲಾಭ, ಆ ರೀತಿಯಾದ ಕೆಲಸವನ್ನು ಮಾಡಿದಾಗ ಉತ್ತಮವಾದಂಥ ಗಳಿಕೆಯನ್ನು ಮಕರ ರಾಶಿಯವರು ನೋಡ್ತೀರಿ. ಕುಂಭರಾಶಿಯವರಿಗಂತೂ ಮನಸ್ಸು ಬಹಳ ಯಾಕೋ ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಶಾಂತವಾಗಿರುತ್ತೆ. ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ, ಕುಟುಂಬದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ತಂದೆಯಿಂದ ಉಡುಗೊರೆ, ತಂದೆಯ ಸಿಹಿಯಾದಂತಹ ಮಾತುಗಳು, ಹೊಗಳಿಕೆಯ ಮಾತುಗಳು, ಮತ್ತು ಕುಟುಂಬದಲ್ಲಿ ತೃಪ್ತಿಕರವಾದಂತಹ ವಾತಾವರಣ, ಹಣಕಾಸು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೂ ಸಹ ನೆಮ್ಮದಿಯ ವಾತಾವರಣ ಅಂತೂ ಕುಂಭರಾಶಿಯವರಿಗಿದೆ. ಅದಕ್ಕೆ ಕಾರಣ ಮಹಾತ್ಮರು, ಶನಿ ಮಹಾತ್ಮ, ಶನಿ ಮಹಾತ್ಮನ ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೂ ಅನುಕೂಲವಾಗುತ್ತೆ. ಮತ್ತು ಮೀನರಾಶಿಯವರಿಗೆ ವ್ಯವಹಾರ ಉತ್ತಮವಾಗಿರುವಂಥದ್ದು, ವಿವಾಹದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಮದುವೆ ಮುಂಜಿ ಮಾಡ್ಕೊಳ್ಳೋಕ್ಕೆ ಉತ್ತಮವಾದಂತಹ ದಿನಗಳಾಗಿರುತ್ತೆ. ವ್ಯವಹಾರ ಚೆನ್ನಾಗಿದೆ. ಹೊರದೇಶಗಳಿಗೆ ಪ್ರಯಾಣ ಮಾಡುವಂತಹ ಅವಕಾಶಗಳು ನಿಮಗೆ ಒದಗಿ ಬರುವಂಥ ಸನ್ನಿವೇಶಗಳಿರುತ್ತೆ. ನಿಮ್ಮ ಅನುಭವದ ಕೆಲಸಗಳು ನಿಮ್ಮನ್ನು ಬಹಳವಾಗಿ ಹೊಗಳಿ ನಿಮ್ಮನ್ನು ಉತ್ತಮವಾದಂತಹ ದಿನಗಳಿಗಾಗಿ ಕಾಯ್ತಾ ಇರುತ್ತೆ. ನಿಮಗೆ ದೊಡ್ಡ ಮಟ್ಟದ ಲಾಭ ಕೊಡಲಿಕ್ಕೆ ಅದು ನಿಮಗಾಗಿ ಕಾಯ್ತಾ ಇರುತ್ತೆ. ಮೀನರಾಶಿಯವರಿಗೆ ಮುಂದಿನ ಈ ದಿನ ಇಲ್ಲ ಅಂದರೂ ಸಹ ಮುಂದಿನ ದಿನಗಳಲ್ಲಿ ಲಾಭ, ಈ ದಿನ ಶ್ರಮ, ಮುಂದಿನ ದಿನದಲ್ಲಿ ಲಾಭ. ಆದ್ದರಿಂದ ಯಾವುದನ್ನು ಕೊಟ್ಟರು ನಿಷ್ಠೆಯಿಂದ, ಭಕ್ತಿಯಿಂದ ಮತ್ತು ಅದಕ್ಕೆ ಮನಸ್ಸು ಕೊಟ್ಟು ವ್ಯವಹಾರವನ್ನು ಮಾಡಿದಾಗ ಈ ದಿನ ಕೆಲಸ ನಿಮಗೆ ನಾಳೆಯ ಲಾಭ ಸಿಗುವಂಥ ಸನ್ನಿವೇಶಗಳಿರುತ್ತೆ ಅಂತ ಹೇಳ್ತಾ ಈ ದಿನ ಗುರುವಾರದ ಜ್ಯೋತಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇನೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.